ನಾವು ಶೇಷಪ್ಪನ ಅಂಗಡಿ ಹತ್ರ ಹೋದಾಗ ಅವನ ಮರ್ಡರ್ ಆಯ್ತೆಂದು ಅಲ್ಲಿ ಕಾವಲು ನಿಂತಿದ್ದ ಪೊಲೀಸ್ ಹೇಳಿದನಲ್ಲ. ಗೌರಿ, ಈಗ ನಾವು ಇಲ್ಲಿಂದ ಪಾರಾಗ್ಬೇಕು ಕಣೆ. ಯಾಕೆ ಏನು ಎಲ್ಲ ಈಗ ಕೇಳಬೇಡ.
ಬಾಗಿಲು ತೆಗೆದು ಆಚೆಗೆ ಹಾರಿ ಬಿಡೋಣ. ಕಗ್ಗತ್ತಲು, ಕಣ್ಣಿಗೆ ಏನು ಕಾಣೋದೇ ಇಲ್ಲ.
ಕಾಡು has become an open treasury. ಒಂದೊಂದು ಮರ ಆರಾರು ಏಳೇಳು ಲಕ್ಷ ರೂಪಾಯಿ ಬೆಲೆ ಬಾಳ್ತವೆ ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ ಅದನ್ನ.
ಗಂಧ ಕದ್ದು ಕೇರಳಕ್ಕೆ ಸಾಗಿಸುವುದೋ, ಕಳ್ಳಬಟ್ಟಿ ಇಳಿಸುವುದೋ, ಹುಳುಮಾವಿನ ಚಕ್ಕೆ ತೆಗೆಯುವುದೋ, ಯಾರಿಗೋ ಇಲ್ಲಿ ಇಂಥದ್ದೇ ನಡೆಯುತ್ತಿದೆ ಎಂದು ಹೇಳಬರುವುದಿಲ್ಲ.
ನೆಲನೋ ಕಲ್ಲು ಮುಳ್ಳು ಒಂದು ಗೊತ್ತಾಗೋಲ್ವಲ್ಲ, ಹೇಗ್ ಪಾರಾಗೋದು? ನೀವ್ ಹೆಂಗ್ ಹೇಳ್ತೀರೋ ಹಂಗೆ.
ಹೇಗಾದ್ರೂ ಸರಿ, ಮೊದಲು ರೈಲಿಂದ ಪಾರಾಗ್ಬೇಕು.